ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಸಂಪೂರ್ಣ ನೆಲಕಚ್ಚಿದ ಸೋಯಾಬೀನ್ ಬೆಳೆ, ಪರಿಹಾರದ ನಿರೀಕ್ಷೆಯಲ್ಲಿ ರೈತರು. ಬೈಲಹೊಂಗಲ ಹಾಗೂ ಸವದತ್ತಿ, ಕಿತ್ತೂರು ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಹಲವು ತಾಲೂಕುಗಳಲ್ಲಿ ಅತಿ ಹೆಚ್ಚು ಸೋಯಾಬೀನ್ ಬೆಳೆ ಬೆಳೆಯಲಾಗುತ್ತದೆ. ಆದರೆ ಈ ವರ್ಷ ಬೆಳೆದ ಬೆಳೆಯು ಕೀಟಬಾಧೆ, ಕಳಪೆ ಬೀಜ ಬಿತ್ತನೆ ಹಾಗೆ ಮುಖ್ಯವಾಗಿ ಅತಿಯಾದ ಮಳೆ ಕಾರಣದಿಂದ ಸಂಪೂರ್ಣ ನೆಲಕಚ್ಚಿ ರೈತರಿಗೆ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಸಕಾಲಕ್ಕೆ ಸರ್ಕಾರ ಪರ ಪರಿಹಾರ ನೀಡುವುದು ನಿರೀಕ್ಷೆಯಲ್ಲಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಬಿತ್ತನೆ ಮಾಡಲಾಗಿತ್ತು. ಹಾಗೆ ಕಳಪೆ ಬೀಜ ವಿತರಣೆ, ಪರಿಣಾಮಕಾರಿ ಅಲ್ಲದ ಕೀಟನಾಶಕ, ಆಡಳಿತ ನಿರ್ಲಕ್ಷ್ಯ ಹಾಗೆ ಪ್ರಕೃತಿ ವಿಕೋ ವಿಕೋಪದಿಂದ ಮಳೆ ಆದ ಕಾರಣ ಬೆಳೆಯು ನಾಶವಾಗಿದೆ. ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತ ತಾಲೂಕಿನ ರೈತರು ಬೆಳೆದ ಸೋಯಾಬೀನ್ ಬೆಳೆಗೆ ಎಲಿಕೋವಾರ್ಪ ಆರ್ಮಿಜರಿ ಎಂಬ ಕೀಟದ ದಾಳಿಯಿಂದ ಬೆಳೆಗಳು ಸಂಪೂರ್ಣವಾಗಿ ನಾಶಪಡಿಸಿಕೊಂಡಿದ್ದಾವೆ. ಈ ಕಾರಣದಿಂದ ರೈತರು ತಾವು ಕಷ್ಟಪಟ್ಟು ಸಾಲ ಮಾಡಿ ಬೀಜ ಗೊಬ್ಬರ ಖರೀದಿ ಮಾಡಿ ಬೆಳೆದ ಬೆಳೆಯನ್ನು ಟ್ರ್ಯಾಕ್ಟರ್ನಿಂದ ತಾವೇ ಮುಂದೆ ನಿಂತು ನಾಶಪಡಿಸುತ್ತಿದ್ದಾರೆ. ಪ್ರತಿ ಎಕರೆಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಖರ್ಚು ಮಾಡಿದರೆ, ಆದರೆ ಬೆಳೆ ಸರಿಯಾಗಿ ಬರದ ಕಾರಣ ನಾಶಪಡಿಸುವ ದುಸ್ಥಿತಿಯಲ್ಲಿ ಎದುರಾಗಿದ್ದಾರೆ. ಈ ಕುರಿತು ಸೋಯಾಬೀನ್ ಬೆಳೆಗಾರರಾದಂಥ ಅಶೋಕ್ ಅವರು ಮಾತನಾಡಿ, ನಾವು ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸೋಯಾಬೀನ್ ಬೆಳೆ ಬೆಳೆದಿದ್ದೇವೆ. ಈಗ ನಾಶವಾದರೆ ಸರ್ಕಾರವು ಬೆಳೆ ಪರಿಹಾರ ನೀಡುವುದು ರೈತರಿಗೆ ಕೊಡಬೇಕೆಂದು ವಿನಂತಿ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಹಾಗೆ ಅತಿವೃಷ್ಟಿ ಕಾರಣದಿಂದ ಸೋಯಾಬೀನ್ ಕೀಟ ದಾಳಿಯಿಂದ ತುತ್ತಾಗಿ ಹೊರತು ಕಳಪೆ ಬೀಜ ಕಾರಣವಲ್ಲ. ಮಳೆ ಇನ್ನಷ್ಟು ದಿನ ಮುಂದುವರೆದರೆ ತುಕ್ಕು ರೋಗ ಕಾಣಿಸಿಕೊಳ್ಳುತ್ತದೆ. ರೈತರ ನೆರವಿಗೆ ಇಲಾಖೆಯು ಹದಿನೇಳು ತಂಡಗಳನ್ನು ರಚಿಸಿ ನಲವತ್ತೆರಡು ಗ್ರಾಮ ಪಂಚಾಯತಿಗೆ ಭೇಟಿ ನೀಡಿದ್ದಾವೆ. ಅಧಿಕಾರಿಗಳು ಜೊತೆಗೆ ಕೀಟ ತಜ್ಞರು, ಕೃಷಿ ವಿಜ್ಞಾನಿಗಳು ಇದ್ದಾರೆ. ಹಾಗೆ ಹಾನಿ ಅನುಭವಿಸಿದ ರೈತರಿಗೆ ಬೆಳೆ ವಿಮೆ ಮಾಡಿಸಲಾಗುವುದು. ವಿಮೆ ಆಗಸ್ಟ್ ಮೂವತ್ತರಂದು ಕೊನೆಯಾಗುತ್ತದೆ. ಸೆಪ್ಟೆಂಬರ್ವರೆಗೂ ದಿನಾಂಕ ವಿಸ್ತರಣೆ ಮಾಡಲಾಗಿದೆ. ವಿಜ್ಞಾನಿಗಳ ವರದಿ ಬಂದ ಮೇಲೆ ಹಾನಿಗೆ ಒಳಗಾದ ಸೋಯಾಬೀನ್ ಅವರಿಗೆ ಪರಿಹಾರ ನೀಡಲಾಗುತ್ತದೆ ಎಂದು ಹೇಳಿದ್ದಾರೆ.